ನಿಮ್ದೇನ್ರಿ? ಯದು. ಓಕೆ, ಯದು ನಂದನ್.
ಇದು ನನ್ನ education purpose
ಹ್ಞೂ, ಏನಾಯ್ತು ರೀ Yadunandan? Financial help for education. ಏನು ಓದ್ತಾ ಇದ್ದೀರಾ?
engineering course.
ಇಂಜಿನಿಯರಿಂಗಾ?
N I N I T.
ಎಲ್ಲಿ? N I T.
ಎರಡು ಸಾವಿರದ ಎಪ್ಪತ್ತಾರು
ಕೌನ್ಸ್ಲಿಂಗ್ ಮುಗಿತೈತ್ರಿ.
ಅಲ್ಲ, ಲೋನಿಗೆಲ್ಲ ಅಪ್ಲೈ ಮಾಡಿದ್ದೀರಾ?
ರ್ಯಾಂಕಿಂಗ್ ಮಾಡಿದ್ದೀನಿ. ಲೋನ್ ಅಡ್ಮಿಷನ್ ಆದಮೇಲೆ ಅಪ್ಲೈ ಮಾಡಿ.
ಲೋನ್ ಫಸ್ಟಿಗೆ ಕೊಡ್ತೀವಿ ರೀ. ಫಸ್ಟಿಗೆ ನೀವು ಇನ್ಸ್ಟಾಲ್ಮೆಂಟ್ ಕಟ್ಟಲೇಬೇಕು.
ಅಲ್ಲ, ಇದು ಎನ್ ಐ ಟಿ ಎಲ್ಲಿ ಬರುತ್ತೆ ಹೇಳ್ರಿ?
ಸೂರತ್ ಸೂರತ್.
ಸೂರತ್. ಅಲ್ಲ, he's got a very good admission ಅಲ್ವಾ? So we should see that you get your admissions and pay your fees also.
ಎರಡು ಸಾವಿರದ ಎಪ್ಪತ್ತಾರು.
I will also speak to the Leads Bank manager personally. Okay, study well. ಎಲ್ಲಿ ಓದಿದ್ದು? ಪಿ ಯು ಎಲ್ಲಿ ಓದಿದ್ದು?
ಸಿದ್ಧಗಂಗಾ.
ಸಿದ್ಧಗಂಗಾದಲ್ಲ? ಓಕೆ, ಚೆನ್ನಾಗಿ ಓದು.
ನಿಮಗೆ ಮೂವತ್ತು ಸಾವಿರ ರೂಪಾಯಿನ ಕಟ್ಟುವ ನಾನು ಹೋಟ್ಲಲ್ಲಿ ಕೆಲಸ ಮಾಡ್ತೀನಿ.
ಅಲ್ಲ, ನಮ್ಮ ಜನಕಲ್ಯಾಣ ಟ್ರಸ್ಟಿಂದ ಏನು ಸಪೋರ್ಟ್ ಮಾಡೋಕ್ಕಾಗತ್ತೆ ಅದನ್ನು ಕೇಳ್ತೀನಿ ತಗೊಳ್ರಿ. ಆ ಫೀಸ್ ಬ್ರೇಕಪ್ಪು ಅದನ್ನು ಕಳಿಸ್ರಿ ಫಸ್ಟು, ಆಯಿತಾ?
ಹ್ಞೂ.
ಅಲ್ಲಿ ಸೂರತ್ಕಲ್ ಮ್ಯಾನೇಜ್ಮೆಂಟಿಗೂ ಬೇಕಿದ್ರೆ ಒಂದು letter, if possible they can give you some time. ಈಗ ನಿಂದು ಅಡ್ಮಿಷನ್ ಆದಮೇಲೆ ಲೋನ್ ಕೊಡ್ಬೇಕು, ಕೊಡ್ಲಿಕ್ಕಾಗತ್ತೆ ಅಂತ ಇದ್ದಾರಲ್ವಾ ಅವರು?
ಹ್ಞೂ ರೀ ಮೇಡಮ್, ಫಸ್ಟ್ನೇದು ಫಸ್ಟ್ ಇಯರ್
ಹ್ಞೂ,
First year correct fees forty five forty
ನಾವೇ ಪೇ ಮಾಡ್ಬೇಕು. ಸೆಮಿಸ್ಟರ್ ವೈಸ್ ಏನು ನೀವು ಎಲ್ಲ documents ತಂದು ಕೊಟ್ಟರೆ ನಾವು Lakshmi.
Okay, ಒಂದು ಕೆಲಸ ಮಾಡು ಹರೀಶ್, ಆ ಲೀಡ್ ಬ್ಯಾಂಕ್ ಹತ್ರ ಇವ್ರನ್ನ ಕಳಿಸು. ಅಲ್ಲೂ ಮಾತಾಡಿ ನೀನು ತಿಳ್ಕೊಂಡು ಜನಕಲ್ಯಾಣ ಟ್ರಸ್ಟ್ ಎಷ್ಟು ಕೊಡೋಕ್ಕಾಗುತ್ತೆ ನೋಡಿ ಮಾತಾಡೋಣ.
ಸರಿ.
ಒಂದು ಸಲ ಇವನು ಸೂರತ್ಕಲ್ ಮ್ಯಾನೇಜ್ಮೆಂಟ್ ಯಾರಿದ್ದಾರೆ ಅವ್ರ ಹತ್ರ ತಿಳ್ಕೊಳಕ್ಕೆ ಹೇಳು. ಈಗ ಹೇಳ್ಬಿಡು, ಅಲ್ಲಿ ಕೂತ್ಕೊಂಡು ಮಾತಾಡಿ ಹೋಗಲಿ.
Thank you madam.
Number.